ಶ್ರೀಕರ ಕಮಲ ಪೂಜಿತೆ ಶರಣು ವಾಕುಶೇಷನ ಬ್ರಹ್ಮ ಶರಣು. ತಾಯಿಯು ತರುತಾಳೆ ವಿಸ್ತರಣದಾರತಿ ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು. ಶ್ರೀ ಪರಮವೈಭವದಿಂದ ತಮ್ಮ ವಿಷ್ಟಮಿತ್ರಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟಂತಹ ದಿಬ್ಬಣದ ಮುಖ್ಯಸ್ಥರಾದ ಮಾನ್ಯರು ಯಾರಯ್ಯ?
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಎಪಿಸೋಡ್ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ನಮ್ಮ ಜನಪದ ಸಂಸ್ಕೃತಿಯ ಹೂರಣ, ನಮ್ಮ ಈ ಭವಿಷ್ಯದ ತೋರಣ. ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅನೇಕ ಜನಪದ ಸಂಸ್ಕೃತಿಯನ್ನು ನಾವಿಂದು ಮರೀತಾ ಇದ್ದೇವೆ. ಮದುವೆ ಸಮಾರಂಭಗಳಿರ್ಬೋದು, ಈ ಥರ ಅನೇಕ ವೈಯಕ್ತಿಕ ಖುಷಿಯ ಸಂದರ್ಭದಲ್ಲಿ ಸೋಬಾನೆ ಹಾಡುಗಳನ್ನು ಹಾಡುವಂಥ ಒಂದು ಜನವರ್ಗ, ಜನಪದ ವರ್ಗ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಸೋಬಾನೆ ಹಾಡುಗಳು ಮರೆಯಾಗ್ತಾ ಇವೆ. ಮತ್ತೆ ಅದನ್ನು ನೆನಪಿಸಿ ಉಳಿಸಿ ಬೆಳೆಸುವಂಥ ಒಂದು ಪ್ರಯತ್ನವನ್ನು ಸುದ್ದಿ ಮಾಡ್ತಾ ಇದೆ, ನಮ್ಮ ಚಾನೆಲ್ ಮಾಡ್ತಾ ಇದೆ. ಇವತ್ತು ನಾವು ಈ ಎಪಿಸೋಡ್ನಲ್ಲಿ ನಾವಿರುವಂಥದ್ದು ಉಬರ್ಡ್ಕ ಮಿತ್ತೂರು ಗ್ರಾಮದಲ್ಲಿ ಶ್ರೀಮತಿ ವೇದಾವತಿ ಭೋಜಪ್ಪ ಗೌಡ ನಾರ್ಕೋಡು ಇವರ ಮನೆಯಲ್ಲಿದ್ದೇವೆ. ಅವರು ಕೂಡ ಅನೇಕ ವರ್ಷಗಳಿಂದ ಸೋಬಾನೆ ಹಾಡುಗಳನ್ನು ಹಾಡ್ತಾ ಈ ಒಂದು ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿದವರು. ಹಾಗಾಗಿ ಅವರ ಸೋಬಾನೆ ಹಾಡುಗಳನ್ನು ಕೂಡ ನಾವು ಇವತ್ತು ಕೇಳಲಿಕ್ಕಿದ್ದೇವೆ. ನಮ್ಮೊಂದಿಗಿದ್ದಾರೆ ವೇದಾವತಿ ಅಕ್ಕ. ಅಕ್ಕ ನಮಸ್ತೆ.
ನಮಸ್ತೆ.
ಈ ಸೋಬಾನೆ ಹಾಡುಗಳನ್ನು ಹಾಡುವುದಕ್ಕೆ ಮುಂಚೆ ನಿಮ್ಮ ಮನೆಯವರ ಒಂದು ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ತವರು ಮನೆ ಮರ್ಕಂಜ ಗ್ರಾಮ, ಕುದ್ಕುಳಿ ಮನೆ. ಆ ಮನೆಯ ಕುಟುಂಬದ ಆದಿ ಮನೆಯಲ್ಲಿ ನಾನು ಹುಟ್ಟಿದ್ದು. ಅದು ನಮ್ಮ ಮನೆಗೆಲ್ಲರೂ ದೊಡ್ಡ ಮನೆಯವರು ಅಂತ ಹೇಳೋದು. ಅಲ್ಲಿಂದ ನನ್ನನ್ನು ಮದುವೆ ಮಾಡಿ ನಾರ್ಕೋಡು ಮನೆಗೆ ಕೊಟ್ಟಿದ್ದಾರೆ. ನಾರ್ಕೋಡು ನನ್ನ ಗಂಡನ ಹೆಸರು ಭೋಜಪ್ಪ ಗೌಡ ಅಂತ. ಹಾಗೆ ನಾವು ನಾರ್ಕೋಡು ಮನೆಯಲ್ಲಿ ಉಬರ್ಡ್ಕ ಮಿತ್ತೂರು ಗ್ರಾಮದಲ್ಲಿ ಇಲ್ಲಿ ಹೊಸಗದ್ದೆಯಲ್ಲಿ ನಾವು ವಾಸವಾಗಿ ಇರೋದು ಈಗ.
ಸರಿ. ಮಕ್ಕಳು?
ಹಾಗೆ ಮಕ್ಕಳು ಇಬ್ಬರು ನನಗೆ, ಒಬ್ಬ ಗಂಡು ಒಬ್ಬಳು ಹೆಣ್ಣು ಮಗಳು. ನನ್ನ ಗಂಡು ಮಗ ಅವನು ದುಬೈಲಿ ವರ್ಕ್ ಮಾಡ್ತಾ ಇದ್ದಾನೆ. ಅವಳ ಮಿಸ್ಸಸ್ ಇದು ಟೀಚರ್, ಅವಳು MA B.Ed ಆಗಿದೆ ಅವಳಿಗೆ. ಹಾಗೆ ಈಗ ಮಗು ಸಣ್ಣದಾಗಿ ಅವಳು ಹೋಗುವುದಿಲ್ಲ, ಮತ್ತು ಇನ್ನು ಹೋಗ್ತಾಳೆ ಸ್ವಲ್ಪ ಮಗು ದೊಡ್ಡವಾದ ಮೇಲೆ.
ಸರಿ.
ಆಮೇಲೆ ಮಗಳು MSc B.Ed ಆಗಿದೆ ಅವಳಿಗೆ, ಅವಳು ಅಳಿಯ VA ಅವರು. ಆಮೇಲೆ ಅವಳಿಗೆ ಎರಡು ಗಂಡು ಮಕ್ಕಳು. ಹಾಗೆ ಅವಳು ಈಗ ಅವಳಿಗೆ ಸಹ ಎರಡನೇ ಮಗು ಸಣ್ಣ ಮಗು, ಹಾಗಾದ ಕಾರಣ ಸ್ವಲ್ಪ ಟೈಮ್ ಕಳೆದು ಅವಳು ಕೂಡ ಡ್ಯೂಟಿಗೆ ಹೋಗ್ತಾಳೆ.
ಸರಿ. ಸರಿ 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 ಅಕ್ಕ, ಈ ಸೋಬಾನೆ ಹಾಡುಗಳನ್ನು ನೀವು ಯಾವಾಗ ಕಲ್ತ್ರಿ?
ನಾನು ಸಾಧಾರಣ ಒಂದು 17 ವರ್ಷದಲ್ಲಿ ಈ ಸೋಬಾನೆ ಹಾಡು ಕಲ್ತಿದ್ದೇನೆ.
ಸರಿ.
ಸಾಧಾರಣ 40-41 ವರ್ಷ ಆಯಿತು ನಾನು ಸೋಬಾನೆ ಹಾಡು ಕಲಿತು ಹೇಳೋದು.
ಹಾಡು 4 ದಶಕ.
ಹೌದು,
ಯಾವುದು ಮೊದಲನೇ ಹಾಡು ಯಾವುದು ಹಾಡ್ತೀರಿ?
ಮೊದಲನೇ ಹಾಡು ನಮ್ಮದು, ನಮ್ಮ ಜಾತಿ ಪದ್ಧತಿಯಲ್ಲಿ, ಗೌಡ ಜಾತಿ ಪದ್ಧತಿಯಲ್ಲಿ ಇದು ಎಣ್ಣೆ ಅರಸಿನ ಮಾಡೋದು ಫಸ್ಟು ಶಾಸ್ತ್ರ ನಮ್ಮದು. ನಾನೀಗ ಅದನ್ನು ಹಾಡ್ತೇನೆ. ಶ್ರೀಕರ ಕಮಲ ಪೂಜಿತೆ ಶರಣು ವಾಕುಶೇಷನ ಬ್ರಹ್ಮ ಶರಣು ಲೋಕನಾಯಕಿ ನೀ ಕೇಳು ವೆಂಕಟೆಂಕಟೆ ಕರುಣಿಸಲ ದೇವ ಜಯ ಜಯ ರಾಮ ಜಯ ರಾಮ. ಬೆನಿಜನಿದಂಬರವ ನೆರೆದೂಟೋ ಆದಂಕವಾಲೆಯ ನೀಟೋ ರಾಮನೇ ಪಟ್ಟದಾನೆಯ ನೈಬಾಣದಂತೆ ಜಯ ಜಯ ರಾಮ ಜಯ ರಾಮ. ಮದುವೆಯ ನಾಲ್ಕನೆಯ ದಿವಸದೊಳು ಮದುವಳಿಗರು ಹೊರಟು ಸೀತಾರಾಮರಿಗೆ ಅರಶಿನೆಣ್ಣೆಯ ಮಾಡುವಂತೆ ಜಯ ಜಯ ರಾಮ ಜಯ ರಾಮ. ಕೊಂಬಣ್ಣ ಹಾಕಿದನು ರಾಗ ಬಂದ ರಾಗ ಕುಲದಿ ತುಂಬುವ ಹರಿವಾಣದೊಳು ಸೀತಾರಾಮರಿಗೆ ಮುದದಿಂದ ಅರಶಿನೆಣ್ಣೆಯ ಹಚ್ಚುವರು ಜಯ ಜಯ ರಾಮ ಜಯ ರಾಮ. ಅಂಬುಜ ಪಿತರಿಗೂ ಸೀತಾರಾಮರಿಗೂ ಅರ್ತಿಯಿಂದಲೇ ಅರಶಿನೆಣ್ಣೆಯ ಮಾಡುವಂತೆ ಸಂಭ್ರಮದಿ ಜಯ ಜಯ ರಾಮ ಜಯ ಜಯ. ಚಿತ್ತ ಜಪಿತರಿಗೂ ಸೀತಾರಾಮರಿಗೂ ಐವರು ಸತಿಯವರು ಆರ್ತಿಯಿಂದಲೇ ಅರಶಿನೆಣ್ಣೆಯ ಮಾಡುವಂತೆ ಸಂಭ್ರಮದಿ ಜಯ ಜಯ ರಾಮ ಜಯ ಜಯ. ಕುಸುಮಾನೊಬ್ಬನು ಮಾರ್ದನನಂತೆ ಪಚ್ಚೆ ಪಕಾಶಿಗಳು ಮೆರೆದು ಬರುವಂತ ತಂಡ ತಂಡ ವಾತಕರಿಗೆ ಸಲ್ಲೋ ಸಲ್ಲುಗೆ ಚೆಲ್ಲುತ್ತಾ ನಡೆ ಕಂದನು. ಜಯ ಜಯ ರಾಮ ಜಯ ಜಯ.
ವೇದಾವತಿ ಅಕ್ಕ, ಬಹುಶಃ ಇಂಥ ಈ ಮದುವೆಗಳ ಸಂದರ್ಭದಲ್ಲಿರ್ಬೋದು, ಇನ್ನಿತರ ಆಚರಣೆಗಳ ಸಂದರ್ಭದಲ್ಲಿರ್ಬೋದು, ಪ್ರತಿ ಸಂದರ್ಭಕ್ಕೆ ತಕ್ಕ ಹಾಗೆ ಅನೇಕ ಸೋಬಾನೆಗಳನ್ನು ನಮ್ಮ ಜನಪದರು ಕೊಟ್ಟು ಹೋಗಿದ್ದಾರಲ್ವ?
ಹೌದು.
ನೀವೆಷ್ಟು ಸೋಬಾನೆಗಳನ್ನು ಹಾಡ್ತೀರಿ ಸಾಧಾರಣ? ಎಷ್ಟು ಹಾಡಲಿಕ್ಕೆ ಗೊತ್ತುಂಟು?
ನನಗೀಗ ಬಾಯಿಪಾಠ ಒಂದು 20-25 ಸೋಬಾನೆ ಬರ್ತದೆ.
ಹಾಂ, ಅಷ್ಟು. ಹ್ಞೂ,
ಆದರೆ ನಾನೀಗೊಂದು 4-5 ವರ್ಷದಿಂದ ಸ್ವಲ್ಪ ಕಡಿಮೆ ಮಾಡಿದ್ದೇನೆ.
ಸರಿ. ಹ್ಞೂ ಹ್ಞೂ
ನಾನು ಸೋಬಾನೆ ಹಾಡಲಿಕ್ಕೆಲ್ಲ ಹೋಗುವುದಿಲ್ಲ ಈಗ. ಮೊದಲನಾಗೆ ಆದರೆ ಎಲ್ಲ ಸೋಬಾನೆ ಸಹ ನಾನು ಹಾಡ್ತಿದ್ದೆ.
ಹ್ಞೂ, ಸರಿ ಸರಿ. ಮತ್ತೊಂದು ಅವರ ಸುಶ್ರಾವ್ಯವಾದ ಕಂಠದ ಸೋಬಾನೆಯನ್ನು ಕೇಳೋಣ. ಯಾವುದು ಹಾಡ್ತೀರಿ ಮುಂದೆ?
ನಾನೀಗ ಸ್ನಾನ ಮಾಡಿ ಬಂದು ಚಪ್ಪರದಡಿಯಲ್ಲಿ ಬಾಳೆ ದ್ವಾರ ಮಾಡ್ತಾರಲ್ಲ, ಅದರಲ್ಲಿ ನಿಲ್ಲುವಾಗ ಹೇಳುವ ಹಾಡು ಹೇಳ್ತೇನೆ.
ಹ್ಞೂ, ಹೌದು. ಸರಿ ಸರಿ.
ತಾಯಿಯು ತರುತ್ತಾಳೆ ವಿಸ್ತರಣದಾರತಿ ದಾಳಿಂಬೆ ಹಣ್ಣು ನಡುವಿರಿಸಿ ಏಳು ಕೇದಗೆ ಗಿರಿಮುಟ್ಟಿ ತಾಯಿಯು ತಂದಂತಾರತಿಯ ಬೆಳಗಿರೆ. ಅಕ್ಕ ತರುತ್ತಾಳೆ ಮುತ್ತಿನಾರತಿ ನಿಂಬೆ ಹಣ್ಣು ನಡುವಿರಿಸಿ ಏಳು ಕೇದಗೆ ಗಿರಿಮುಟ್ಟೆ ಅಕ್ಕ ತಂದಂತಾರತಿಯ ಬೆಳಗಿರೆ. ತಂಗಿಯು ತರುತ್ತಾಳೆ ನೀಲಾದಾರತಿ ಬಾಳೆಹಣ್ಣು ನಡುವಿರಿಸಿ ಏಳು ಕೇದಗೆ ಗಿರಿಮುಟ್ಟೆ ತಂಗಿಯು ತಂದಂತಾರತಿಯ ಬೆಳಗಿರೆ ಸೋಬಾನೆ.
ವೇದಾವತಿ ಅಕ್ಕನವರೊಂದಿಗೆ ಈ ಒಂದು ಶೋಭಾನೆ ಹಾಡಿನ ಪಯಣವನ್ನು ಮುಂದುವರಿಸ್ತಾ ಇದ್ದೇವೆ. ಮುಂದೆ ಯಾವುದು ಹಾಡ್ತೀರಿ?
ನಾನು ಹೆಣ್ಣೆ ಮನೆಯಿಂದ ಹುಡುಗಿಯನ್ನು ಕೊಡುವಾಗ ಹೆಣ್ಣು ಇಳಿಸಿ ಕೊಡುವ ಹಾಡು ಹೇಳ್ತೇನೆ ಈಗ.
ಸರಿ ಸರಿ.
ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮನೆ ಮಡಿಲೊಳಗಿಡಲು ತಂದಿರುವೆವು ಕೊಳ್ಳೀರಿ ಮಗುವನ್ನು, ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನು ತುಂಬಲೋಪಿಸುವೆವು. ಮರೆ ಮೋಸ ಕುಂಕುಗಳ ನರಿಯಳಿವಳು ಇನಿತೋಯೆ ಶ್ವಾಸವನು ಕಂಡರಿವಳು. ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳು ಸಲಹಿಕೊಳ್ಳಿರಿವಳ ಲೋಪಿಸುವೆವು. ಕಠಿಣಗಳ ನೆಳ ಸುಳಿಯಲು ದುರಿಬಾಡುವಳು ಹಿರಿಮಂಜು ಬಳಲಿಸಿದ ಹೂವಿನಂತೆ ಸುಖದಲ್ಲಿ ದುಃಖದಲ್ಲಿ ರೆಸೆ ಸವೀರಿ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿವಳು ನಿಮಗಿವಳು ನೀಡುತ್ತೀಹ ಹಾಲು ಹಣ್ಣುಗಳು ಸವಿಯೀರಿ ಎಂದೆಂದಿಗೂ ಇವಳ ನಡತೆ ನಿಮ್ಮ ಪರವಾಗಿರಲಿ. ನಿಮ್ಮ ಕುಲ ಮನೆಗಳಿಗೆ ಹೊರಗಾಗಿ ಬಂದಿಹಳು, ನಿಮ್ಮ ಕುಲವನು ಬೆಳೆಸಿ ತಂದಿಹಳು. ನಿಮ್ಮ ಮಡದಿಯ ಕೊಂಡು ನೀ ಸುಖವಾಗಿರು ಮಗಳೇ. ನಿಮ್ಮ ಸೊಸೆ ಸೋದರಿಯ ಕೊಳ್ಳಿರಿವಳ ಎರಡು ಮನೆಗಳ ಹೆಸರು ಖ್ಯಾಸ್ತಿಗಳು ಉಳಿವಂತೆ ತುಂಬಿದ ಯಶದಲ್ಲಿ ನೀ ಬಾಳಿ ಬದುಕು ಮಗಳೇ. ನಿಂಪೋಗುವೆಯ ತಂಗಿ ತಾಯಿವಿರ ತಂದೆವಿರ ಕೊಳ್ಳಿರಿವಳ ಎರಡು ಮನೆಗಳ ಹೆಸರು ಖ್ಯಾಸ್ತಿಗಳು ಉಳಿವಂತೆ ತುಂಬಿದ ಯಶದಲ್ಲಿ ನೀ ಬಾಳಿ ಬದುಕು ಮಗಳೇ. ಹೋಗುವೆಯ ತಂಗಿ ಮಾವನ ಮನೆಗೆಂದು ಪೋಗು ಪೋಗಲೇ ತಾಯಿ. ಇದೀಗ ಹೆಣ್ಣು ಒಪ್ಪಿಸಿಕೊಡುವಂಥ ಶೋಭಾನೆ. ಶ್ರೀ ಪರಮವೈಭವದಿಂದ ತಮ್ಮ ವಿಷ್ಟಮಿತ್ರಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟಂತಹ ದಿಬ್ಬಣದ ಮುಖ್ಯಸ್ಥರಾದ ಮಾನ್ಯರು ಯಾರಯ್ಯ? ಹಾಗಾದರೆ ನಾವು ನಮ್ಮ ಪೂರ್ವ ಪದ್ಧತಿಯಂತೆ ವಿಜ್ಞಾಪಕವನ್ನು ಸ್ವೀಕರಿಸಿ ಚಂದ್ರರಾಜನೆಂಬ ಪುರುಷನಿಗೆ ಪದ್ಮಾವತಿ ಎಂಬ ಕನ್ನಿಕೆಯನ್ನು ವಧುವರನ್ನಾಗಿ ಮಾಡುವುದೆಂದು ಈ ಮೊದಲು ಮನದೋತ್ತ ಮಾಡಿ ಆಮೇಲೆ ವಾಗ್ದಾನ ಮಾಡೋಣವಾಯ್ತಲ್ಲವೋ? ವಾಗ್ದಾನ ಮೇರೆಗೆ ನಾವು ಉಭಯ ಸಮಸ್ತರೂ ಕೂಡಿ ಆಕಾಶದಷ್ಟು ದೊಡ್ಡ ಚಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ರತ್ನಕ ಚಿತ್ತವಾದ ಮಂಟಪದಡಿಯಲ್ಲಿ ಸಮಸ್ತರು ಬಂಧು ಬಾಂಧವರು ಸಮಕ್ಷಮದಲ್ಲಿ ಅಗ್ನಿ ಸಾಕ್ಷಿಯಾಗಿ ನಮ್ಮ ಕನ್ಯಾರತ್ನವನ್ನು ಧಾರೆ ಎರೆದು ಕೊಟ್ಟಿರ್ತೇವೆ ಅಷ್ಟೇ. ಹಾಗಾದರೆ ನಿನ್ನೆ ದಿವಸ ಪುರುಷನನ್ನು ಮನ್ಮಥನಂತೆಯಾಗಿ ಕನ್ನಿಕೆಯನ್ನು ರತಿದೇವಿಯಂತೆಯೂ ಶೃಂಗಾರಿಸಲಾಗಲಿ, ರೂಪ ಲವಣ್ಯಲಾಗಲಿ, ಏನೆಂದೂ ಕೊಂದೂ ಕೊರತೆ ಇಲ್ಲದೆ ರಾಮ ಚತುರ್ವಶನು ಹೊಲುವ ಪುರುಷನ ದಯಹಸ್ತಗಳಿಗೆ ಚಾರಹಸ್ತಗಳನ್ನಾಗಿ ಮಾಡಿದಲಾಗಲಿ, ಯಾವ ಲೋಪ ದೋಷಗಳು ಕಂಡುಬಂದಿಲ್ಲವಷ್ಟೇ. ಹಾಗಾದರೆ ನಿನ್ನೆಯ ದಿವಸ ಪುರುಷನನ್ನು ಮನ್ಮಥನಂತೆಯಾಗಿ ಕನ್ನಿಕೆಯನ್ನು ರತಿದೇವಿಯಂತೆಯೂ ಶೃಂಗಾರಿಸಲಾಗಲಿ, ರೂಪ ಲವಣ್ಯಲಾಗಲಿ, ಏನೆಂದೂ ಕೊಂದೂ ಕೊರತೆ ಇಲ್ಲದೆ ರಾಮ ಚತುರ್ವಶನು ಹೊಲುವ ಪುರುಷನ ದಯಹಸ್ತಗಳಿಗೆ ಚಾರಹಸ್ತಗಳನ್ನಾಗಿ ಮಾಡಿದಲಾಗಲಿ, ಯಾವ ಲೋಪ ದೋಷಗಳು ಕಂಡುಬಂದಿಲ್ಲವಷ್ಟೇ. ಹಾಗಾದರೆ ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹಾಗೆ ಒಪ್ಪಿಸಿಕೊಡುವಾಗ 12 12 24 ವರಗಳನ್ನು ಕೊಟ್ಟು ಉಡಲು ವಸ್ತ್ರವನ್ನು, ತೊಡಲು ಚಿನ್ನಾಭರಣಗಳನ್ನು, ಊಟ ಮಾಡಲು ಬೆಳ್ಳಿಯ ಬಟ್ಟಲನ್ನು, ಕೈ ತೊಳೆಯಲು ಬೆಳ್ಳಿಯ ಗಂಡಿಯನ್ನು, ಕರೆದುಣ್ಣಲು ಗೋವಿನ ಹಿಂಡುವನ್ನು ಒಳುವಳಿಗೆಯಾಗಿ ಕೊಟ್ಟಿರುತ್ತೇವೆ ಅಷ್ಟೇ. ಹೀಗೆ ನಾವು ಕೊಟ್ಟ ಅಲ್ಪ ಐಶ್ವರ್ಯವನ್ನು 1ಕ್ಕೆ 10, 10ಕ್ಕೆ 100, 100ಕ್ಕೆ 1000 ಕಟ್ಲೆ ಅಭಿವೃದ್ಧಿ ಮಾಡಿ ಕೀರ್ತನೆಗಳಿಸುವಂತೆ ಮಾಡುವ ಸಾಸ್ತಿವಂತ ಮಹಸರು ಯಾರಯ್ಯ? ನಮ್ಮ ಮುದ್ದು ಬಾಲಕಿಗೆ ಕಡೆಬಾಯಿ ಹಲ್ಲು ಬರಲಿಲ್ಲ, ನೆತ್ತಿ ಎಣ್ಣೆ ಆರಲಿಲ್ಲ, ಅಂಗೈ ಬರೆ ಮಾಜಲಿಲ್ಲ, ಬುದ್ಧಿಜ್ಞಾನ ಬರಲಿಲ್ಲ, ಹೆತ್ತ ತಂದೆ ತಾಯಿಯ ನೆನಪು ಮರೆಯಲಿಲ್ಲ, ಹಸಿ ಕಡಲಾರಳು, ಒಣಗಿಲು ಮುರಲಾಳು, ಬಿಸಿ ಇಳಿಸಲಾರಳು, ಹಾಸಿಗೆ ಹಾಸಳಾರಳು, ಅಂಗಳದಲ್ಲಿ ಆಡಿ ಹಾಲನ್ನು ಉಂಡು ಮೆಟ್ಟಲಲ್ಲಿ ಓಡಿ ತೊಟ್ಟಿಲಲ್ಲಿ ಮಲಗಬೇಕೆಂದು ಇಚ್ಛಿಸುವ ತಕ್ಕ ಬುದ್ಧಿ ಜ್ಞಾನವನ್ನು ಬೋಧಿಸುವಂಥ ಬೋಧಕರು ಯಾರಯ್ಯ? ನಮ್ಮ ಮುದ್ದು ಬಾಲಕಿಯು ಚಿಕ್ಕದಾಗಿರುವ ಕಾಲದಿಂದಲೂ ಮಾವನವರ ಮನೆಗುಣವನ್ನು ಅರಿಯಳು, ಅತ್ತೆಮ್ಮನವರ ಅಡಿಗೆ ಕೆಲಸವನ್ನು ತಿಳಿಯಲಿಲ್ಲ, ಭಾವ ಮೈದುನರ ಭಾವನೆ ಗೊತ್ತಿಲ್ಲ, ಅಕ್ಕ ತಂಗಿಯರ ಹಂಗಿಗೆ ಒಳಪಟ್ಟವಳಲ್ಲ, ಕುಟುಂಬ ಕೂಟ ಕೂಡಿದವಳಲ್ಲ. ಹೀಗಿರುವಲ್ಲಿ ತಮ್ಮಧ್ಯೆ ಏನಾದರೂ ಮಾತಿನಲ್ಲಿ ಕಲಹಗಳಲ್ಲಿ ಉಂಟಾದರೆ ಇಂತಹ ಕಲಹಗಳನ್ನು ಉಪಶಯನ ಮಾಡುವಂತಹ ಉಪಶಯಕರು ಯಾರಯ್ಯ?
ಹಾಗಾದರೆ ದಿಬ್ಬಣದ ಮಹಾತರೆ, ನಾವು ಹೇಳಿದ ಮಾತಿಗೆ ಎರಡನೆಯದ್ದು ನಾವು ಕೊಡುವ ಕನ್ಯಾರತ್ನವನ್ನು ಭಕ್ತ ವತ್ಸಲನು ಭಕ್ತರನ್ನು ಪ್ರೀತಿಸುವಂತೆಯೇ ನರಹರಿಯು ಕೂರ್ಮನನ್ನು ಕಾಯುವಂತೆಯೂ ಹಸು ತನ್ನ ಕರುವನ್ನು ಪ್ರೀತಿಸುವಂತೆಯೇ ಪ್ರೀತಿ ಎಂಬುದಾಗಿ ಆಗ್ನಿ ಸಾಕ್ಷಿಯಾಗಿ ನಂಬುತ್ತೇವೆ. ಇನ್ನು ಮುಂದೆ ಈಗ ನಮ್ಮ ದಸ್ತತಿಯರನ್ನು ಭಕ್ತವತ್ಸಲನು ನಂಬಿಕಮಲದಲ್ಲಿ ಬ್ರಹ್ಮನಿಗೆ ಸ್ಲಾದ ಮಿತ್ರನಾದ ಆಕ್ಷಿಶಯನ ಶ್ರೀಮನ್ ನಾರಾಯಣನೇ ಕಾಪಾಡಲೆಂದು ನಾವು ವಂದಿಸೋಣ. 10 ಕುಟುಂಬ, 18 ಗೋತ್ರ, ಬಂಧು ಬಾಂಧ, ನೆಂಟರಿಷ್ಟರು ಮುಂತಾದ ಸ್ವಜಾತ ಗ್ರಾಸ್ತರಲ್ಲಿ ಕೇಳಿ ನಾವು 2 ಕೈಗೆ 4 ಕೈ ಸೇರಿಸಿ ಕೊಡುತ್ತೇವೆ. ಮಹಾಗಣಪತಿ ದೇವರ ಪಾದರಂದಕ್ಕೆ ಗೋವಿಂದಾನು ಗೋವಿಂದ ಗೋವಿಂದ. ಮಹಾವಿಷ್ಣು ದೇವರ ಪಾದರಂದಕ್ಕೆ ಗೋವಿಂದಾನು ಗೋವಿಂದ ಗೋವಿಂದ. ತೊಡಿಕಾನ ಮಲ್ಲಿಕಾರ್ಜುನ ದೇವರ ಪಾದರಂದಕ್ಕೆ ಗೋವಿಂದಾನು ಗೋವಿಂದ ಗೋವಿಂದ.
ಆತ್ಮೀಯ ವೀಕ್ಷಕರೇ, ನಮ್ಮ ಜನಪದ ಸಂಸ್ಕೃತಿಯ ಭಾಗ ಆಗಿರುವಂಥ ಸೋಬಾನೆ ಹಾಡುಗಳನ್ನು ಹಾಡಿದ್ದಾರೆ, ಸುಶ್ರಾವ್ಯವಾಗಿ ಹಾಡಿದ್ದಾರೆ. ಮತ್ತು ಹಳೆಯ ನೆನಪುಗಳನ್ನು ನಮ್ಮ ವೀಕ್ಷಕರಿಗೆ ಅವರ ಮನಪಟಲದ ಮುಂದೆ ತಂದಿಟ್ಟಿದ್ದಾರೆ. ವೇದಾವತಿ ಅಕ್ಕ, ಇತರರು ಹಾಡಿದ್ದನ್ನು ಕೂಡ ನೀವು ಕೇಳಿದ್ದೀರಿ, ಸೋಬಾನೆ ಸೊಗಡು ಕಾರ್ಯಕ್ರಮವನ್ನು ಕೂಡ ನೀವು ನೋಡ್ತಾ ಇದ್ದೀರಿ.
ಹೌದು,
ಈ ಕಾರ್ಯಕ್ರಮದ ಬಗ್ಗೆ ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದ್ದೆ. ಅಂದರೆ ನನ್ನ ಮನಸ್ಸಲ್ಲಿತ್ತು ಇಷ್ಟೆಲ್ಲ ಮೊದಲೆಲ್ಲ ಬಹಳ ಸೋಬಾನೆ ಹೇಳ್ತಿದ್ರು. ಇವಾಗ ಏನಂದರೆ ಯಾವುದೇ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಅವರದ್ದು ಬೇರೆ ಮಾತಲ್ಲದೆ ಈ ಸೋಬಾನೆ ಎಂದು ಕೇಳಿ ಚಂದ ಖುಷಿ ಮಾಡೋದಿಲ್ಲ ಅವರು. ಅದು ಅದರ ನಮ್ಮಷ್ಟಕ್ಕೆ ಹೇಳೋದು, ನಾವು ಸುಮ್ಮನೆ ಹಾಕೊಳ್ಳೋದು ಈ ಥರ. ಆದರೆ ಈಗ ನನಗೆ ತುಂಬ ಖುಷಿಯಾಗಿದೆ. ನಿಮ್ಮ ಸುದ್ದಿ ಬಳಗದವರಿಗೆ ನಂದು ತುಂಬ ಧನ್ಯವಾದಗಳನ್ನು ನಾನು ಹೇಳ್ತೇನೆ.
Thank you. ಮತ್ತೊಂದು ಹಾಡನ್ನು ಕೇಳೋಣ.
ಗುಂಬ ಪೂಜೆಯ ಸೋಬಾನೆ ನಾನೀಗ ಹಾಡ್ತೇನೆ. ಅದು ಹೆಣ್ಣು ಮಕ್ಕಳು ಋತುಮತಿ ಆದ ಮೇಲೆ ಒಂದು ತೆಂಗಿನ ಮರದ ಅಡಿಯಲ್ಲಿ ಎಲ್ಲ ಶಾಸ್ತ್ರ ಮಾಡಲಿಕ್ಕುಂಟು ನಮಗೆ. ಆಗ ಸುತ್ತು ಬರುವಾಗ ಹೇಳುವ ಹಾಡು. ತಂದೆಯವರು ಕಟುಸಿದ ಮಾವಿನ ಕಟ್ಟಂಟೋ, ಸುತ್ತ ಬರುದಾದ್ರೆ ಗಿರಿ ದೂರ, ಸುತ್ತಾಡಿ ಬರುದಾದ್ರೆ ಗಿರಿ ದೂರ ಸ್ವಾಮಿಯವರೇ, ದೂರಂದ ಕೈಯೆತ್ತಿ ಶರಣೆಂದು. ತಾಯವರು ಕಟುಸಿದ ಹಲಸಿನ ಕಟ್ಟಂಟೋ, ಸುತ್ತ ಬರುದಾದ್ರೆ ಗಿರಿ ದೂರ, ಸುತ್ತಾಡಿ ಬರುದಾದ್ರೆ ಗಿರಿ ದೂರ ಸ್ವಾಮಿಯವರೇ, ದೂರಂದ ಕೈಯೆತ್ತಿ ಶರಣೆಂದು. ಅಣ್ಣನವರು ಕಟುಸಿದ ತೆಂಗಿನ ಕಟ್ಟಂಟೋ, ಸುತ್ತ ಬರುದಾದ್ರೆ ಗಿರಿ ದೂರ, ಸುತ್ತಾಡಿ ಬರುದಾದ್ರೆ ಗಿರಿದೂರ ಸ್ವಾಮಿಯವರೇ, ದುರಂದ ಕಯತೆ ಶರಣೆಂದು ನೆನೆಯಕ್ಕಿ ನೆನೆ ಕಡಲೆ ದೇವ ಬಾಳೆಯ ಹೂ ಕೂಡಿದ ಸಭೆಗೆ ಪನಿವಾರ ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು ಪಚೆ ಪಾತಾಳದ ಪನಿ ನೀರು ಐದೇಲೆ ಒಂದಡಿಕೆ ಒಂದು ತೆಂಗಿನಕಾಯಿ ಗಂಗೆ ಗೌರಮ್ಮನವರ ಗುಂಬ ಪೂಜೆ ಐದೇಲೆ ಒಂದಡಿಕೆ ಒಂದು ಗಂಧದ ಬೋಟು ಶಿವ ಪೂಜೆ ಶಿವಗಿರಲಿ ದೇವ ಪೂಜೆ ದೇವಗಿರಲಿ ಹೆಸರು ತುತುವಿನ ಹೆಣ್ಣೆ ನಮಗಿರಲಿ.
ವೇದಾವತಿ ಅಕ್ಕ, ಬಹುಶಃ ತುಂಬ ಮನೆಗಳಲ್ಲಿ ತಾವು ಈ ಸೋಬಾನೆಗಳನ್ನು ಹಾಡ್ತಾ ಇದ್ರಿ. ಆ ಒಂದು ಸಂದರ್ಭದಲ್ಲಿ ಬಹುಶಃ ಈ ಎಮ್ಮ ಮನೆ ಅಂಗಳದಿ ಅಂತ ಹಾಡುವನ್ನು ಹಾಡುವಂಥ ಸಂದರ್ಭ ತೀರಾ ಭಾವನಾತ್ಮಕ. ಹಾಗೆಲ್ಲ ನೀವು ಹಾಡುವಂಥ ಸಂದರ್ಭದಲ್ಲಿ ಆ ಒಂದು ಪರಿಸರ ಹೇಗಿರ್ತಾ ಇತ್ತು?
ಪರಿಸರ ಅಂದರೆ ನಾನು ಹೇಳಿದಲ್ಲ, 40 ವರ್ಷಕ್ಕೆ ಮುಂಚೆ ನಾನು ಸೋಬಾನೆ ಹಾಡ್ತಾ ಇದ್ದೇನೆ. ನಾನು ಸಾಧಾರಣ ಇಲ್ಲಿ ಈ ಮನೆಗೆ ಮದುವೆ ಮಾಡಿ ತಂದ ಮೇಲೆ ನಾನೇ ಸಾಧಾರಣ ಎಲ್ಲರೂ ನನ್ನನ್ನು ಕರೀತಾರೆ. ಆದರೆ ನಾನು ಈಗ ಸ್ವಲ್ಪ ಒಂದು 4-5 ವರ್ಷದಿಂದ ಯಾರು ಸೋಬಾನೆ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತೇಳಿ ನಾನೇ ಸ್ವಲ್ಪ ಇನ್ನು ಹೇಳೋದು ಬೇಡ ಅಂತೆಲ್ಲ ನನ್ನ ಮನಸ್ಸಿಗೆ ಆಗಿ ಹೋಯಿತು.
ಓಕೆ.
ಹಾಗೆ ಒಂದು 5 ವರ್ಷ ಆಯಿತು ನಾನು ಸೋಬಾನೆ ಕಡಿಮೆ ಹೇಳುವುದಿಲ್ಲ ಈಗ.
ನೀವು ಮಗಳಿಗಿರ್ಬೋದು, ಸೊಸೆಗಿರ್ಬೋದು, ಇದನ್ನು ದಾಟಿಸುವ ಪ್ರಯತ್ನ ಮಾಡಿದ್ದೀರಾ?
ಹಾಂ, ಮಾಡಿದ್ದೇನೆ. ಸೊಸೆ ಮಗಳು ಇಷ್ಟಪಡೋದಿಲ್ಲ, ಆದರೆ ಸೊಸೆ ಇಷ್ಟಪಡ್ತಾ ಇದ್ದಾಳೆ.
ಹಾಡ್ತಾರ ಅವರು? ಹ್ಞೂ ಹ್ಞೂ
ಈಗ ಸಡನ್ನಾಗಿ ನನಗೆ ಹೇಳಲಿಕ್ಕೆ ಬರೋದಿಲ್ಲಮ್ಮ, ನನ್ನನ್ನು ಅಮ್ಮ ಅಂತ ಕರೆಯುವುದು ಸೊಸೆ, ನನಗೆ ಹೇಳಲಿಕ್ಕೆ ಬರೋದಿಲ್ಲಮ್ಮ, ಆದರೆ ನಾನು ಹೇಳ್ತೇನೆ, ನೀವು ಸ್ವಲ್ಪ ಹೇಳಿಕೊಟ್ಟಾಗುವಾಗ ನಾನು ಹೇಳ್ತೇನೆ ಅಂತ ಅವಳು ಹೇಳ್ತಾಳೆ.
ಹ್ಞೂ ಹ್ಞೂ ಸರಿ. ಹ್ಞೂ ಸರಿ
ಮಗಳಿಗೆ ದೊಡ್ಡ ಇಷ್ಟ ಇಲ್ಲ, ಕಲಿತಾಳೇನು ಗೊತ್ತಿಲ್ಲ.
ಸರಿ, ಅವರವರ ಆಸಕ್ತಿ.
ಈಗ ಸಂಪೂರ್ಣ ಈಗ ನನಗೆ ಏನಂದರೆ ನನ್ನ ಅಣ್ಣನ ಮಗಳು ಸೊಸೆ ತಿಲಕ ಅಂತ, ಅವಳು ನನಗೆ ನೀವು ಹೇಳಲೇಬೇಕು, ಒಂದು ಹೇಳೋದಿಲ್ಲ ಅಂತ ಹೇಳ್ಬೇಡಿ, ನೀವು ಸೋಬಾನೆ ಹಾಡಬೇಕು ಅಂತೇಳಿ ಈಗ ನಿಮಗೆಲ್ಲ ಫೋನ್ ಮಾಡಿ ಅವಳೇ ಹೇಳಿ ಅವಳೇ ಇಲ್ಲಿಗೆ ನಿಮ್ಮನ್ನು ಬರಲಿಕ್ಕೆ ಹೇಳಿದ್ದು.
ಹ್ಞೂ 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 ಸರಿ ಸರಿ ಸರಿ, ಓಕೆ, ಸರಿ.
ಹಾಗೆ.
ಪ್ರಿಯ ವೀಕ್ಷಕರೇ, ಇದು ಶ್ರೀಮತಿ ವೇದಾವತಿ ಭೋಜಪ್ಪ ಗೌಡ ನಾರ್ಕೋಡು ಉಬರಡ್ಕ ಗ್ರಾಮದಲ್ಲಿ ನಾವಿವತ್ತು ಚಿತ್ರೀಕರಣವನ್ನು ನಡೆಸಿದ್ದೇವೆ. ಅವರು ಅನೇಕ ಸೋಬಾನೆ ಹಾಡುಗಳನ್ನು ಹಾಡಿ ನಮ್ಮನ್ನು ಈ ಮತ್ತೆ ಈ ಜನಪದ ಲೋಕಕ್ಕೆ ಕೊಂಡೊಯ್ದಿದ್ದಾರೆ. ಜನಪದ ಸಂಸ್ಕೃತಿಯ ಭಾಗವಾಗಿರುವಂಥ ಇದನ್ನು ಪ್ರಸ್ತುತಪಡಿಸಿದ್ದಾರೆ. ನಮ್ಮ ಈ ಲಿಂಕನ್ನು ನೀವು ಕೂಡ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮತ್ತೊಂದು ಎಪಿಸೋಡ್ನಲ್ಲಿ ಈ ಸೋಬಾನೆ ಸೊಗಡು ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಉಬರಡ್ಕ ಮಿತ್ತೂರು ಗ್ರಾಮದ ಈ ನಾರ್ಕೋಡು ಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಮತ್ತು ರಿಪೋರ್ಟರ್ ಕುಶಾಂತ್ ಕೊರತ್ಯಡ್ಕ ಜೊತೆ ದುರ್ಗಾಕುಮಾರ್ ನಾಯರ್ಗೆ Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.